Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಹನುಮದ್ ವ್ರತ ಗೊತ್ತಾಯ್ತಾ? ಈ ದಿನ ಹನುಮದ್ ವ್ರತ ಆಗಿರೋದ್ರಿಂದ ಅದರ ಬಗ್ಗೆ ತಿಳ್ಕೊಳ್ಳೋಣ. ಗಣಾನಾನ್ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಸ್ಸೀದಸಾದನಂ. ಈ ದಿನ ಮಾರ್ಗಶಿರ ಶುಕ್ಲ ತ್ರಯೋದಶಿ ಹನುಮದ್ ವ್ರತ ಇವತ್ತು, ಗೊತ್ತಾಯ್ತಾ? ಸಾಕಷ್ಟು ಮಂದಿ ಈ ದಿನವನ್ನು ಏನಂತಾರೆ ಅಂದರೆ ಹನುಮದ್ ಜಯಂತಿ ಅಂತ ಆಚರಣೆ ಮಾಡ್ತಾರೆ. ಇದು ಹನುಮದ್ ಜಯಂತಿ ಅಲ್ಲ. ಹನುಮತ್ ಹನುಮಂತ ದೇವರು ದರೆಯಲ್ಲಿ ಅವತರಿಸಿ ಅವತರಿಸಿದ್ದು ಚೈತ್ರ ಮಾಸ ಹುಣ್ಣಿಮೆಯ ದಿನ. ಹಾಗಾಗಿ ಆ ದಿನವೇ ಹನುಮದ್ ಜಯಂತಿ. ಇವತ್ತೇನು ಮಾರ್ಗ ಮಾರ್ಗಶಿರ ಮಾಸದ ತ್ರಯೋದಶಿಯಂದು ಹನುಮದ್ ದೇವರ ವ್ರತವನ್ನು ಮಾತ್ರ ಆಚರಿಸಬೇಕು ಇವತ್ತು, ಹನುಮದ್ ವ್ರತ ಇವತ್ತು. ಯುಧಿಷ್ಠಿರ ಧರ್ಮರಾಯನು ಮರಳಿ ರಾಜ್ಯ ಪ್ರಾಪ್ತಿಯಾಗಿ ಈ ವ್ರತವನ್ನು ಶ್ರೀ ವೇದವ್ಯಾಸರಿಂದ ಉಪದೇಶ ಪಡೆದುಕೊಂತಾನೆ. ಆಚರಿಸಿದ ಮಾರ್ಗಶಿರ ಮಾಸ ತ್ರಯೋದಶಿಯಂದು ವ್ರತಾಚರಣೆ ಮಾಡಿ ಹನುಮಂತ ದೇವರನ್ನು ಸುಂಪ್ರೀತಿಗೊಳಿಸಿ ಮತ್ತೆ ರಾಜ್ಯದ ಜೊತೆ ಸಕಲ ಸಂಪತ್ತು ಪಡೆದ. ಹಾಗಾಗಿ ಈ ದಿನ ವ್ರತಾಚರಣೆಯನ್ನು ನಾವು ಮಾಡಬೇಕು. ಯಾವುದನ್ನು? ಹನುಮದ್ ವ್ರತ ಅಂತ ಮಾಡಬೇಕೇ ಹೊರತು ಹನುಮದ್ ಜಯಂತಿ ಅಂತ ನಾವು ಮಾಡಬಾರ್ದು. ಹಿಂದೆ ಶ್ರೀಕೃಷ್ಣನಿಂದ ಈ ವ್ರತದ ಮಹತ್ವವನ್ನು ಕೇಳಿ ತಿಳಿದ ದ್ರೌಪದಿ ದೇವಿ ಒಮ್ಮೆ ಶ್ರೀ ಹನುಮದ್ ವ್ರತವನ್ನು ಆಚರಿಸಿದಳು. ಪೂಜೆಯ ನಂತರ ಕೈಯಲ್ಲಿ ಹದಿಮೂರು ಗಂಟುಗಳುಳ್ಳ ದಾರವನ್ನು ಕಟ್ಟಿಕೊಂಡಳು. ಇದನ್ನು ಕಂಡ ಅರ್ಜುನ ಇದು ಏನು ಎಂದು ಕೇಳಿದ. ಹನುಮನ ವ್ರತದ ವಿಷಯ ಹೇಳಿದಾಗ ಅರ್ಜುನ ಅಪಹಾಸ್ಯ ಮಾಡುತ್ತಾನೆ. ನೀನು ಪೂಜಿಸುವ ಕಪಿ ಕಾಡಿನಲ್ಲಿ ಗೆಡ್ಡೆ ಗೆಣಸು ತಿಂದು ಬದುಕುತ್ತದೆ. ಚಂಚಲ ಬುದ್ಧಿಯ ಕೋತಿಯು ಇನ್ನೊಬ್ಬರ ಅಡಿಯಲ್ಲಿ ಅಂಥವರನ್ನು ಪೂಜಿಸುವುದರಿಂದ ಫಲವೇನು ಎಂದು ಅಪಹಾಸ್ಯ ಹಂಗಿಸಿ ಮಾಡಿ ಗ್ರಂಥಿಗಳಿಂದ ಕೂಡಿದ ದಾರವನ್ನು ಕಿತ್ತೆಸೆಯುತ್ತಾನೆ. ನೋಡ್ದ ಎಷ್ಟು ಅಪಹಾಸ್ಯ ಮಾಡ್ದ ಅವನು, ಒಂದು ಕೋತಿ ಅಂತ. ಯಾರನ್ನು ಸ್ಮರಿಸಿದರೆ ಬುದ್ಧಿ ಬಲ, ಯಶಸ್ಸು, ಧೈರ್ಯ ಪ್ರಾಪ್ತಿಯಾಗುತ್ತದೋ, ಭಯ ನಿವಾರಣೆಯಾಗಿ ಜಾಡ್ಯ ತೊಲಗಿ ಮಾತಿನ ಚಾತುರ್ಯ ಸಿದ್ಧಿಸುತ್ತದೋ ಅಂತಹ ಹನುಮಂತ ದೇವರನ್ನು ಅವಮಾನಿಸಿದ್ದರಿಂದ ಅರ್ಜುನ ರಾಷ್ಟ್ರ ರಾಜ್ಯಭ್ರಷ್ಟನಾಗುತ್ತಾನೆ. ಈತನೊಂದಿಗೆ ತಾಯಿ, ಆತನ ಸಹೋದರರು ಹಾಗೂ ಪತ್ನಿಯು ಈ ಸಂಕಷ್ಟಕ್ಕೆ ಗುರಿಯಾಗುತ್ತಾರೆ. ಹದಿಮೂರು ವರ್ಷ ಅರಣ್ಯವಾಸ ಮಾಡಿದ ಪಾಂಡವರು ಒಮ್ಮೆ ಶ್ರೀ ವೇದವ್ಯಾಸರನ್ನು ಅಚಾನಕ್ ಭೇಟಿ ಅದಾದ ಭೇಟಿಯಾಗ್ತಾರೆ. ತಮಗೊದಗಿದ ಕಷ್ಟದ ಬಗ್ಗೆ ಧರ್ಮರಾಯನು ಕಣ್ಣೀರು ಹಾಕಿದಾಗ ಅವರನ್ನು ಸಂತೈಸಿದ ವೇಸ್ ವ್ಯಾಸರು ಅರ್ಜುನನ ತಪ್ ತಪ್ಪಿನ ಅಚ ವಿಚಾರ ತಿಳಿದರೋ ತಿಳಿಸಿತ ತಿಳಿಸ್ತಾರೆ ಅವರಿಗೆ. ಈ ವಿಚಾರ ತಿಳಿದ ಅರ್ಜುನನು ಕುಗ್ಗಿ ಹೋದ. ಕೊನೆಗೆ ಶ್ರೀ ವೇದವ್ಯಾಸರ ಅಣತಿಯಂತೆ ಶ್ರೀ ಹನುಮದ್ವ್ರತವನ್ನು ಆಚರಿಸಿದರು. ನಂತರ ನಡೆದ ಕುರುಕ್ಷೇತ್ರ ಯುದ್ಧದಲ್ಲಿ ಜಯಗಳಿಸಿ ರಾಜ್ಯವನ್ನು ಅವರು ಪಡೆದುಕೊಂತಾರೆ. ಇಂತಹ ವ್ರತವನ್ನು ಎಲ್ಲರೂ ಆಚರಿಸಿ ಹನುಮದ್ದೇವರನ್ನು ನೀವು ಇದು ಮಾಡಿ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾವರಿಷ್ಟಂ ವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಗೊತ್ತಾಯ್ತಾ? ಇವತ್ತು ಹನುಮದ್ ವ್ರತವನ್ನು ಎಲ್ಲರೂ ಆಚರಣೆ ಮಾಡಿ. ಇದು ಇವತ್ತು ಪಾಂಡವರು ವನವಾಸದಲ್ಲಿದ್ದಾಗ ಶ್ರೀ ವೇದವ್ಯಾಸ ಧರ್ಮರಾಜರಿಗೆ ಉಪದೇಶ ಮಾಡಿದ ವ್ರತ ಇದು. ಈ ದಿನ ವಿಶೇಷ ವಾಯುದೇವರ ಸ್ಮರಣೆ, ಮಧು ಅಭಿಷೇಕ, ವಾಯುಸ್ತುತಿ, ಸುಂದರಕಾಂಡ, ಮಧ್ವ ನಾನಾ ದೇ ದಾಸ ದಾಸರ ಕೀರ್ತನೆಗಳನ್ನು ಹೇಳಿಕೊಳ್ಳೋದ್ರಿಂದ ಪ್ರಾಣದೇವರ ಜೊತೆಗೆ ಹರಿಯು ಅನುಗ್ರಹವಾಗುತ್ತದೆ. ನಾವು ಜೀವನದಲ್ಲಿ ಏನು ಮಾಡಬೇಕು? ನಾವು ಜೀವನದಲ್ಲಿ ಏನಾದರೂ ಕಳೆದುಕೊಂಡಿದ್ದರೆ ಹಣ, ಆಸ್ತಿ, ಅಧಿಕಾರ, ಸಂಬಂಧಗಳು, ಮನಃಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲವೂ ನಮಗೆ ಇವತ್ತು ಸಿಗತ್ತೆ. ಜ್ಞಾನ, ಭಕ್ತಿ, ವೈರಾಗ್ಯ ಸಹ ಲಭ್ಯ ಆಗತ್ತೆ. ಇದನ್ನು ನಿತ್ಯ ಪಠಣೆಯಿಂದ ವಾಯುದೇವರ ಸನ್ನಿಧಿಗೆ ನಮ್ಮನ್ನು ನಾವು ಪ್ರಾರ್ಥನೆ ಮಾಡ್ಕೊಳ್ಳಿ. ಗೊತ್ತಾಯ್ತಾ? ಇವತ್ತು ನಾವು ಆಂಜನೇಯನ ಜ್ಞಾಪಿಸ್ಕೊಂಡು ನಾವು ಇವತ್ತು ಹನುಮದ್ ವ್ರತ ಇರೋದ್ರಿಂದ ಆ ಆಚರಣೆಗೆ ಎಲ್ಲರೂ ಭಾಗವಹಿಸಿ ಎಲ್ಲರೂ ಮಾಡಿ ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ. ಮತ್ತು ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಹನುಮದ್ ವ್ರತದ ಬಗ್ಗೆ ಎಲ್ಲರೂ ತಿಳ್ಕೊಳ್ಳಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇವತ್ತು ಹನುಮದ್ ವ್ರತದ ಪ್ರಯುಕ್ತ ಆಂಜನೇಯ ಸ್ವಾಮಿ ದರ್ಶನ ಪಡೆಯಿರಿ ಎಲ್ಲರೂ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಕೊಡಿ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮಾತಾ ವರಿಷ್ಠವಾತಾತ್ಮಜಂ ವಾನರಯೋಧಮುಖ್ಯಂ ಶ್ರೀರಾಮದೂತಂ ಸಾ ನಮಾಮಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಶ್ರೀಪ ಹೇ ನಮಃ. ಇವತ್ತು ಎಲ್ಲ ಹನುಮದ್ ವ್ರತದ ಪ್ರಯುಕ್ತ ಆಂಜನೇಯನ ದರ್ಶನ ಪಡೆಯಿರಿ. ಎಲ್ಲ ನಿಮಗೆ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.